Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಭಾರತದ ಸೇನೆಯ ತಾಕತ್ತು ಎಂಥದ್ದು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದೆ. ಸ್ವದೇಶಿ ನಿರ್ಮಿತ ಮಿಸೈಲ್ಗಳಿಂದಲೇ ಭಾರತ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದೆ. ಇದೀಗ ಭಾರತದ ಬತ್ತಳಿಕೆಗೆ ವಿಶ್ವದಲ್ಲೇ ಅಪರೂಪದ 12 ಹೈಪರ್ಸಾನಿಕ್ ಮಿಸೈಲ್ ಸೇರ್ಪಡೆಯಾಗಲಿದೆ. ಏನಿದು ಹೈಪರ್ಸಾನಿಕ್ ಮಿಸೈಲ್? ಇಸ್ರೇಲ್ ಏರ್ಲೋರಾ ತಂತ್ರಜ್ಞಾನವನ್ನ ಭಾರತಕ್ಕೆ ಕೊಡ್ತಿದೆ. ಈ ಸುದ್ದಿ ಕೇಳುತ್ತಲೇ ಶತ್ರು ಪಡೆಗೆ ನಡುಕ ಶುರುವಾಗಿದೆ. ಅಷ್ಟಕ್ಕೂ ಏನಿದು ಏರ್ಲೋರಾ ತಂತ್ರಜ್ಞಾನ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಭಾರತ ಮಿಲಿಟರಿ ಕ್ಷೇತ್ರದಲ್ಲಿ ಹೊಸ ದಾಪುಗಾಲಿರಿಸಿದೆ. ಆಪರೇಷನ್ ಸಿಂಧೂರದ ಪಾಕ್ ವಿರುದ್ಧ ನಡೆಸಿದ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನ ಮಾತ್ರವಲ್ಲ, ಅಮೆರಿಕ, ಚೀನಾಗೂ ಕೂಡ ನಡುಕ ಶುರುವಾಗಿದೆ. ಭಾರತ ಸ್ವದೇಶಿ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್, ಸ್ವದೇಶಿ ನಿರ್ಮಿತ ಮಿಸೈಲ್ಗಳ ಮೂಲಕವೇ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸಿತ್ತು. ಆದರೆ ಈಗ ಭಾರತದ ಬತ್ತಳಿಕೆಗೆ ಮತ್ತಷ್ಟು ಅಸ್ತ್ರಗಳು ಸೇರ್ಪಡೆ ಆಗ್ತಿವೆ. ಈ ಸುದ್ದಿ ಕೇಳುತ್ತಲೇ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿರೋದು ಸುಳ್ಳಲ್ಲ. ಡಿಆರ್ಡಿಒ ಮುಖ್ಯಸ್ಥರಾಗಿರೋ ಡಾಕ್ಟರ್ ಸಮೀರ್ ವಿ ಕಾಮತ್ ಇಡೀ ದೇಶವೇ ಖುಷಿ ಪಡುವ ವಿಚಾರವೊಂದನ್ನ ಹಂಚಿಕೊಂಡಿದ್ದಾರೆ. ಡಿಆರ್ಡಿಒ ಬರೋಬ್ಬರಿ 12 ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳನ್ನು ಸಿದ್ಧಪಡಿಸುತ್ತಿದೆ. ಈ ತಂತ್ರಜ್ಞಾನ ಕೆಲವೇ ಸಮಯದಲ್ಲಿ ನಮ್ಮದಾಗಲಿದೆ. ಇನ್ನು ಮುಂದೆ ಮಿಸೈಲ್ಗಾಗಿ ಇತರ ದೇಶಗಳನ್ನ ಆಶ್ರಯಿಸುವ ಅಗತ್ಯವಿಲ್ಲ. ಈ ಹೈಪರ್ಸಾನಿಕ್ ಮಿಸೈಲ್ ಹೊಂದಿರೋದು ಇಡೀ ವಿಶ್ವದಲ್ಲಿ ರಷ್ಯಾ ಮತ್ತು ಚೀನಾ ಮಾತ್ರ. ಏನಿದು ಹೈಪರ್ಸಾನಿಕ್ ಕ್ಷಿಪಣಿ? ಹೈಪರ್ಸಾನಿಕ್ ಕ್ಷಿಪಣಿಗಳು ಶಬ್ದದ ವೇಗಕ್ಕಿಂತ ಕನಿಷ್ಠ 5 ಪಟ್ಟು ವೇಗವಾಗಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಅಂದ್ರೆ ಮ್ಯಾಕ್ 5 ಅಥವಾ ಗಂಟೆಗೆ 6125 ಕಿಲೋಮೀಟರ್ಗಿಂತಲೂ ಅಧಿಕ ದೂರವನ್ನು ಕ್ರಮಿಸುವ ಸಾಮರ್ಥ್ಯ ಹೊಂದಿರಲಿದೆ. ಅಷ್ಟೇ ಅಲ್ಲ, ಅತಿ ವೇಗದ ಜೊತೆಗೆ ಅತಿ ಕೆಳಗಿನಿಂದ ಹಾರುವ ಸಾಮರ್ಥ್ಯ ಹೊಂದಿದೆ. ಹೀಗಾಗಿ ಶತ್ರುಗಳ ಮೇಲೆ ನಿಖರ ದಾಳಿಯನ್ನ ನಡೆಸುವ ತಾಕತ್ತು ಹೊಂದಿದೆ. ಅಷ್ಟೇ ಅಲ್ಲ, ಈ ಹೈಪರ್ಸಾನಿಕ್ ಮಿಸೈಲ್ಗಳ ದಾಳಿಯನ್ನ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ತಡೆಯೋದಕ್ಕೆ ಸಾಧ್ಯವಿಲ್ಲ. ಏರ್ ಡಿಫೆನ್ಸ್ ಸಿಸ್ಟಮ್ ಆಕಾಶದಲ್ಲಿರುವ ಶತ್ರುಗಳ ಮಿಸೈಲ್ಗಳನ್ನು ಗುರುತಿಸಿ ಹೊಡೆದುರುಳಿಸುವ ಸಾಮರ್ಥ್ಯ ಹೊಂದಿರುತ್ತೆ. ಆದರೆ ಅತ್ಯಂತ ಕೆಳಗಡೆಯಿಂದ ದಾಳಿ ನಡೆಸುವ ಈ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಎದುರಿಸುವ ಸಾಮರ್ಥ್ಯ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಗೆ ಇಲ್ಲ. ವಿಶ್ವದಲ್ಲಿಯೇ ಮುಂದುವರೆದ ತಂತ್ರಜ್ಞಾನವನ್ನ ನಮ್ಮ ಡಿಆರ್ಡಿಒ ಅಭಿವೃದ್ಧಿಪಡಿಸುತ್ತಿದೆ. ಇಡೀ ವಿಶ್ವದಲ್ಲಿಯೇ ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ ಹೊಂದಿರುವ ದೇಶಗಳ ಸಾಲಿನಲ್ಲಿ ಇರೋದು ರಷ್ಯಾ. ರಷ್ಯಾ ಈ ತಂತ್ರಜ್ಞಾನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಕಂಡಿದೆ. ಇನ್ನು ಚೀನಾ ಕೂಡ ತನ್ನ ಬಳಿಯಲ್ಲಿ ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ ಇದೆ ಅನ್ನೋದನ್ನ ಹೇಳ್ಕೊಂಡಿದೆ. ಆದರೆ ಚೀನಾದ ಈ ಮಾತನ್ನ ನಂಬೋದಕ್ಕೆ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಚೀನಾದ ತಾಕತ್ತು ಎಂಥದ್ದು ಅನ್ನೋದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲೇ ಸಾಬೀತಾಗಿದೆ. ಆದರೆ ಇದೀಗ ಭಾರತ ಅತ್ಯಂತ ಮುಂದುವರೆದ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುತ್ತಿದೆ. ಒಂದೊಮ್ಮೆ ಭಾರತದ ಬತ್ತಳಿಕೆಗೆ ಇಂಥ ಹೈಪರ್ಸಾನಿಕ್ ಅಸ್ತ್ರಗಳು ಸೇರ್ಪಡೆ ಆದರೆ ಭಾರತವನ್ನ ಅಲುಗಾಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಬ್ರಹ್ಮೋಸ್ ದಾಳಿಗೆ ಪಾಕ್ ತತ್ತರ.
ಬ್ರಹ್ಮೋಸ್ 2 ತಾಕತ್ತು ಏನ್ ಗೊತ್ತಾ? ಭಾರತ ಬ್ರಹ್ಮೋಸ್ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ತೋರಿದ ಸಾಹಸ ಇಡೀ ವಿಶ್ವದ ಕಣ್ಣು ಕುಕ್ಕಿತ್ತು. ಭಾರತ ನಿರ್ಮಿಸಿರುವ ಬ್ರಹ್ಮೋಸ್ ಸದ್ಯ ಮಾರ್ಕ್ 2 ಸಾಮರ್ಥ್ಯವನ್ನು ಹೊಂದಿದೆ. ಅಂದ್ರೆ ಶಬ್ದದ ವೇಗಕ್ಕಿಂತಲೂ 3 ಪಟ್ಟು ವೇಗವಾಗಿ ಸಾಗಲಿದೆ. ಗಂಟೆಗೆ ಸರಿಸುಮಾರು 2000ದಿಂದ 3000 ಕಿಲೋಮೀಟರ್ ವೇಗದಲ್ಲಿ ಸಾಗುವ ಸಾಮರ್ಥ್ಯ ಹೊಂದಿದೆ. ಆದರೆ ಈಗ ಮಾರ್ಕ್ 5 ವೇಗದಲ್ಲಿ ಸಾಗುವ ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ ಸಿದ್ಧಪಡಿಸ್ತಾ ಇದೆ ಭಾರತದ ಡಿಆರ್ಡಿಒ. ಡಿಆರ್ಡಿಒ ಪ್ರಾಜೆಕ್ಟ್ ವಿಷ್ಣು ಹೆಸರಿನಲ್ಲಿ ಒಟ್ಟು 12 ಹೈಪರ್ಸಾನಿಕ್ ಮಿಸೈಲ್ಗಳನ್ನು ಸಿದ್ಧಪಡಿಸುತ್ತಿದೆ. ಇದರಲ್ಲಿ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ಸ್ ಹಾಗೂ ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ ಕೂಡ ಒಳಗೊಂಡಿದೆ. ಡಿಆರ್ಡಿಒ ಈಗಾಗಲೇ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಅಭಿವೃದ್ಧಿಪಡಿಸ್ತಾ ಇದ್ದು, ಮುಂದಿನ 2ರಿಂದ 3 ವರ್ಷಗಳಲ್ಲೇ ಸೇನೆಗೆ ಸಮರ್ಪಣೆ ಆಗಲಿದೆ. ಅದರ ಜೊತೆಗೆ ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ ತಂತ್ರಜ್ಞಾನ ಭಾರತಕ್ಕೆ ಲಭ್ಯವಾಗಲಿದೆ. 2024ರಲ್ಲಿ ಭಾರತ ಒಡಿಶಾದ ಅಬ್ದುಲ್ ಕಲಾಂ ದ್ವೀಪದಿಂದ 1500 ಕಿಲೋಮೀಟರ್ಗಳಿಗೂ ಅಧಿಕ ದೂರದ ಗುರಿಯನ್ನ ತಲುಪಬಲ್ಲ ದೀರ್ಘ ಶ್ರೇಣಿಯ ಹೈಪರ್ಸಾನಿಕ್ ಕ್ಷಿಪಣಿ ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿತ್ತು. ಪ್ರಾಜೆಕ್ಟ್ ವಿಷ್ಣು ಹೆಸರಿನಲ್ಲಿ ಡಿಆರ್ಡಿಒ ಸಿದ್ಧಪಡಿಸುತ್ತಿರುವ 12 ವಿಭಿನ್ನ ಹೈಪರ್ಸಾನಿಕ್ ಮಿಸೈಲ್ಗಳ ಪೈಕಿ ಬ್ರಹ್ಮೋಸ್ 2 ಕೂಡ ಒಂದು. ಭಾರತ ಮತ್ತು ರಷ್ಯಾ ಜೊತೆಯಾಗಿ ಬ್ರಹ್ಮೋಸ್ 2 ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳನ್ನು ಅಭಿವೃದ್ಧಿಪಡಿಸುತ್ತಿವೆ. ಇದು ಮ್ಯಾಕ್ 7-8 ವೇಗದಲ್ಲಿ ಕ್ರಮಿಸುವ ಸಾಮರ್ಥ್ಯವನ್ನು ಹೊಂದಿರಲಿದೆ. ರಷ್ಯಾ ಈಗಾಗಲೇ ಅಭಿವೃದ್ಧಿಪಡಿಸಿರುವ 3M22 Zircon hypersonic missile ತಂತ್ರಜ್ಞಾನವನ್ನು ಹೊಂದಿರಲಿದೆ. ಬ್ರಹ್ಮೋಸ್ 2 ಮಾತ್ರವಲ್ಲ, extended trajectory long duration hypersonic cruise missile, hypersonic glide vehicles, air launch ಮತ್ತು submarine launched variant, anti hypersonic defence system ಸೇರಿದಂತೆ 12 ಹೈಪರ್ಸಾನಿಕ್ಗಳು ಸಿದ್ಧವಾಗ್ತಿದೆ. ಇಸ್ರೇಲ್ ಕೊಡ್ತಿದೆ ಏರ್ ಲೋರಾ ತಂತ್ರಜ್ಞಾನ. ಏರ್ ಲೋರಾ ಇಸ್ರೇಲ್ ಅಭಿವೃದ್ಧಿಪಡಿಸಿರುವ ಸುಧಾರಿತ ವಾಯುಗಾಮಿ ಬ್ಯಾಲಿಸ್ಟಿಕ್ ಮಿಸೈಲ್. ಅತಿ ಹೆಚ್ಚು ನಿಖರತೆ ಮತ್ತು ಅತ್ಯಧಿಕ ದೂರದವರೆಗೆ ಸಾಗುವ ಸಾಮರ್ಥ್ಯವನ್ನು ಹೊಂದಿದೆ. ಏರ್ ಲೋರಾ ಕ್ಷಿಪಣಿ ಮುಖ್ಯವಾಗಿ ಯುದ್ಧ ವಿಮಾನಗಳ ಮೂಲಕ ಉಡಾಯಿಸಲಾಗುತ್ತೆ. ವಿಮಾನವನ್ನ ಶತ್ರುಗಳ ಗಡಿಯಿಂದ ಹೊರಗಡೆಯಲ್ಲೇ ನಿಂತು ಉಡಾಯಿಸಬಹುದಾಗಿದೆ. ಈ ಏರ್ ಲೋರಾ ಉಡಾವಣೆ ಆದ ನಂತರ ನಿಗದಿತ ಬ್ಯಾಲಿಸ್ಟಿಕ್ ಪಥದಲ್ಲೇ ಹಾರಾಟ ನಡೆಸಿ ಗುರುತ್ವಾಕರ್ಷಣೆಯ ಪ್ರಭಾವದಿಂದ ಗುರಿಯೆಡೆಗೆ ಸಾಗಿ ದಾಳಿ ನಡೆಸುವ ತಾಕತ್ತು ಇದಕ್ಕಿದೆ. ಬಾಹ್ಯಾಕಾಶದಲ್ಲಿಯೇ ಉಪಗ್ರಹಗಳಿಂದ ಜಿಪಿಎಸ್ ಸಿಗ್ನಲ್ಗಳನ್ನು ಸ್ವೀಕರಿಸಿ ಅತ್ಯಂತ ನಿಖರವಾಗಿ ದಾಳಿಯನ್ನು ನಡೆಸುತ್ತೆ. ಅಲ್ಲದೆ ಇದರಲ್ಲಿರುವ ಐಎನ್ಎಸ್ ತಂತ್ರಜ್ಞಾನವು ಕ್ಷಿಪಣಿ ನಿಗದಿತ ಪಥದಿಂದ ವಿಚಲನಗೊಳ್ಳದಂತೆ ನೋಡಿಕೊಳ್ಳುತ್ತೆ. ಶತ್ರುಪಡೆಯ ಬಂಕರ್, ಕಾಂಕ್ರೀಟ್ ಕಟ್ಟಡಗಳ ಧ್ವಂಸಕ್ಕೆ ಈ ಮಿಸೈಲ್ ಬಳಕೆ ಮಾಡಲಾಗುತ್ತೆ. ಇಸ್ರೇಲ್ ಈ ತಂತ್ರಜ್ಞಾನವನ್ನು ಈಗಾಗಲೇ ಅಳವಡಿಸಿಕೊಂಡಿದೆ. ಭಾರತ ಏರ್ಲೋರಾ ಮಿಸೈಲ್ ಖರೀದಿ ಮಾಡ್ತಾ ಇಲ್ಲ, ಬದಲಾಗಿ ಏರ್ಲೋರಾ ತಂತ್ರಜ್ಞಾನವನ್ನೇ ಖರೀದಿಸ್ತಿದೆ. ಯುದ್ಧಗಳು ಎದುರಾದಾಗ ಭಾರತದಲ್ಲಿಯೇ ಮಿಸೈಲ್ಗಳನ್ನು ತಯಾರಿಸೋದಕ್ಕೆ ಸಾಧ್ಯವಾಗಲಿದೆ. ಯುದ್ಧದ ಹೊತ್ತಲ್ಲಿ ಇತರ ದೇಶಗಳ ಮೊರೆ ಹೋಗೋದು ತಪ್ಪಲಿದೆ. ಇದೇ ಕಾರಣದಿಂದಾಗಿ ಏರ್ಲೋರಾ ತಂತ್ರಜ್ಞಾನದ ಬಗ್ಗೆ ಭಾರತದ ಶತ್ರುಗಳು ತಲೆ ಕೆಡಿಸಿಕೊಂಡಿದ್ದಾರೆ.
ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಬಜೆಟ್ನ ಸಿಂಹಪಾಲು ಹಣವನ್ನ ಭಾರತ ಸೈನ್ಯಕ್ಕೆ ಮೀಸಲಿಡ್ತಿದೆ. ಯೋಧರಿಗೆ ಹೆಚ್ಚಿನ ಸೌಲಭ್ಯ ನೀಡೋದು ಮಾತ್ರವಲ್ಲ, ಭಾರತದ ರಕ್ಷಣೆಗೆ ಬೇಕಾದ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ವಿಶ್ವದ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಭಾರತದ ಸೈನ್ಯಕ್ಕೆ ಒದಗಿಸಲಾಗ್ತದೆ. ವಿದೇಶಗಳಿಂದ ಖರೀದಿ ಮಾತ್ರವಲ್ಲದೆ ಇಸ್ರೋ ಮತ್ತು ಡಿಆರ್ಡಿಒ ಮೂಲಕ ತಂತ್ರಜ್ಞಾನದ ಅಭಿವೃದ್ಧಿ ಕಾರ್ಯವೂ ನಡೀತದೆ. ಒಂದೊಮ್ಮೆ ಹೈಪರ್ಸಾನಿಕ್ ಮಿಸೈಲ್ ಭಾರತದ ಮಿಲಿಟರಿಗೆ ಸೇರ್ಪಡೆ ಆದರೆ ಭಾರತವನ್ನ ಅಲುಗಾಡಿಸೋದಕ್ಕೆ ವಿಶ್ವದ ಯಾವುದೇ ರಾಷ್ಟ್ರಗಳಿಂದಲೂ ಸಾಧ್ಯವಿಲ್ಲ. ಪಾಕಿಸ್ತಾನ, ಚೀನಾ, ಬಾಂಗ್ಲಾ, ಅಫ್ಘಾನಿಸ್ತಾನದಂಥ ದೇಶಗಳು ಭಾರತದ ಮುಂದೆ ಮಂಡಿ ಊರಿ ಕೂರುವ ದಿನಗಳು ದೂರವಿಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.